ಕೇಂದ್ರ ಸರ್ಕಾರದ ಹಲವು ಜನಪ್ರಿಯ ಯೋಜನೆಗಳನ್ನು ಅರ್ಹ ಫಲಾನುಭವಿಗಳಿಗೆ ತಲುಪಿಸುವ ಉದ್ದೇಶದಿಂದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯನ್ನು ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ತಾಲೂಕಿನ ಹೊರಕೆರೆ ದೇವಪುರ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಯಾತ್ರೆಯ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ಇದೇ ವೇಳೆ ಆರೋಗ್ಯ ಇಲಾಖೆ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಆಯೋಜಿಸಲಾಗಿತ್ತು.
ಆ, ಇವಾಗ ಮುದ್ರಾ ಯೋಜನೆ ಪ್ರಧಾನಮಂತ್ರಿ
ಫಲಾನುಭವಿ ಲೀಲಾ ತಿಪ್ಪೇಶ್, ಕಳೆದ ಆರು ವರ್ಷಗಳಿಂದ ಫಿನಾಯಿಲ್, ಆಸಿಡ್ ಸೇರಿದಂತೆ ಮತ್ತಿತರ ಕೆಮಿಕಲ್ ವಸ್ತುಗಳ ಮಾರಾಟ ಮಾಡುತ್ತಿದ್ದು, ಪ್ರಧಾನಮಂತ್ರಿ ಮುದ್ರಾ ಯೋಜನೆಯಡಿ ಐವತ್ತು ಸಾವಿರ ರೂಪಾಯಿ ಸಾಲ ಪಡೆದು ವ್ಯವಹಾರವನ್ನು ಸುಧಾರಿಸಿಕೊಂಡಿದ್ದೇನೆ ಎಂದು ಹೇಳಿದರು.
ಪ್ರಧಾನಮಂತ್ರಿ ಅವರು ಇದು ಮಾಡಿರೋದ್ರಿಂದ ನಮ್ಗೆ ತುಂಬಾ ಅನುಕೂಲ ಆಗಿದೆ ಅಂತ ಆಶಿಸ್ತೀನಿ. ಬಡ್ಡಿ ಬಡ್ಡಿ ಕಡಿಮೆ ಇದೆ. ಬರೀ ಪ್ರತಿ ತಿಂಗಳು ಸಾವಿರದ ಅರವತ್ಮೂರು ರೂಪಾಯಿ ಅಷ್ಟೇ ಕಟ್ಟಾಗುತ್ತೆ, ಜಾಸ್ತಿ ಏನ್ ಕಟ್ಟಾಗೋದಿಲ್ಲ. ನಾವು ಬೇಕಾದಾಗ ಕಟ್ಬೋದು, ಇದ್ ಮಾಡ್ಬೋದು ಅಂತ ಹೇಳಿ ಚೆನ್ನಾಗಿದೆ. ಬಡ್ಡಿ ಇಂಟ್ರೆಸ್ಟ್ ಎಲ್ಲ ಕಡಿಮೆ ಇದೆ.
ಪ್ರಗತಿ ಗ್ರಾಮೀಣ ಬ್ಯಾಂಕಿಂದ ಮೋದಿ ಸ್ಕೀಮ್ ಅಂತ ಬಿಟ್ಟಿದ್ರು ಮೇಡಮ್ ಅಂತ ಒಂದು ಲೋನ್ ಸ್ಯಾಂಕ್ಷನ್ ಮಾಡ್ಕೊಡಿದ್ದಾರೆ ಪ್ರಗತಿ ಗ್ರಾಮೀಣ ಎಣ್ಣೆ ಗಾಣ ಮತ್ತು ಗ್ರೈಂಡರ್ ಅಪ್ರೂವಲ್ ಮಾಡ್ಕೊಡಿದ್ದಾರೆ.
ಮತ್ತೋರ್ವ ಫಲಾನುಭವಿ ರಂಗಸ್ವಾಮಿ, ಕಳೆದ ಐದಾರು ವರ್ಷಗಳಿಂದ ಎಣ್ಣೆ ಗಾಣ ಉದ್ಯಮ ಮಾಡುತ್ತಿದ್ದು, ಪ್ರಧಾನಮಂತ್ರಿ ಉದ್ಯೋಗ ಸೃಜನ ಯೋಜನೆಯಡಿ ಮೂರು ಲಕ್ಷ ರೂಪಾಯಿ ಸಾಲ ದೊರೆತಿರುವುದು ಅನುಕೂಲವಾಗಿದೆ ಎಂದು ಹೇಳಿದರು.
ಪ್ರಗತಿ ಗ್ರಾಮೀಣ ಬ್ಯಾಂಕ್ ಇನ್ನೂ ಇಂಪ್ರೂವ್ಮೆಂಟ್ ಆಗಬೇಕು ಅಂತ ನಾವು ಕೇಳ್ಕೊಂತೀವಿ. ನಮಗೆ ಚೆನ್ನಾಗಿ ಗಾಣ ಒಳ್ಳೆ ಮಿಷಿನ್ ತಂದು ಸರ್, ಗಾಣ ಒಂದು ಗ್ರೈಂಡರ್ ಅಪ್ರೂವಲ್ ಮಾಡ್ಕೊಡಿದ್ದಾರೆ ಮ್ಯಾನೇಜರು. ಒಂದು ಪ್ರಗತಿ ಗ್ರಾಮೀಣ ಬ್ಯಾಂಕ್ ಬ್ರಾಂಚ್ ಇಂದ ಅಪ್ರೂವಲ್ ಮಾಡ್ಕೊಡಿದ್ದಾರೆ. ಪಿ ಎನ್ ಜಿ ತಗೊಂಡಿಸಿ ಅಪ್ರೂವಲ್ ಆಗಿದೆ. ಪ್ರಗತಿ ಬ್ಯಾಂಕಿಂದ ಅನುಕೂಲ ಮಾಡ್ಕೊಡಿದ್ದಾರೆ.
ಎರಡ್ ಸಾವಿರದ ನಲವತ್ತೇಳರ ಒಳಗೆ ನಾವು ಒಂದು ಅಭಿವೃದ್ಧಿ ಹೊಂದಿದ ದೇಶನಾಗಿ ಮಾಡ್ತೀವಿ ಅಂತೇಳಿ.
ಲೀಡ್ ಬ್ಯಾಂಕ್ ಹಿರಿಯ ವ್ಯವಸ್ಥಾಪಕ ತಿಪ್ಪೇಶ್ ಮಾತನಾಡಿ, ಎರಡು ಸಾವಿರದ ನಲವತ್ತೇಳರ ವೇಳೆಗೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಲಭಿಸಿ ನೂರು ವರ್ಷಗಳಾಗುತ್ತಿದ್ದು, ಇಡೀ ಜಗತ್ತು ನಮ್ಮ ದೇಶದತ್ತ ನೋಡುವಂತೆ ಅಭಿವೃದ್ಧಿ ಮಾಡುವುದು ಪ್ರಧಾನಿ narendra modi ಸಂಕಲ್ಪವಾಗಿದೆ.
ಮತ್ತೆ ಈಗ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮಗೆ ಸ್ವತಂತ್ರ ಬಂತು. ಎಕ್ಸಾಕ್ಟ್ ಅಲ್ಲಿಂದ ನೂರು ವರ್ಷ ಒಳಗಡೆ ಇಡೀ ಪ್ರಪಂಚ ನಮ್ಮ ದೇಶಕ್ಕೆ ತಿರ್ಗಿ ನೋಡ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಕೇಂದ್ರ ಸರ್ಕಾರದವರು ಹಲವಾರು ಯೋಜನೆಗಳನ್ನ ಜಾರಿ ತಂದಿದ್ದಾರೆ.
ಅದಕ್ಕಾಗಿ ನಾವೆಲ್ಲರೂ ಕೈಜೋಡಿಸಬೇಕು ಎಂದು ಹೇಳಿದರು.
ಜನಪ್ರಿಯ ಯೋಜನೆಗಳು ದೇಶದ ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಒಂದು ಅರಿವು ಮೂಡಿಸುವ ಕಾರ್ಯಕ್ರಮ ಮಾಡ್ಬೇಕಂತೇಳಿ ಈ ಯಾತ್ರೆ ಮಾಡ್ತಿರೋದು ಉದ್ದೇಶ ಆಗಿದೆ.